ನಮಸ್ಕಾರ ರೀ, ಶಂಕರಪ್ಪನ ತುಡುಗೋದು ಭಾಗ ಎರಡು ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಈಗ ನಾವ್ ಎರಡನೇ ಭಾಗನಾಗ ನೋಡೋನು ಶಂಕರಪ್ಪನ ಯಾರು ತುಡುಗು ಮಾಡ್ಯಾರ ನೋಡೋನು ಬರ್ರಿ. ಈಗ ಶಂಕರಪ್ಪ ಎಲ್ಲದಾನು, ಹೇಗದಾನು ಕೆಲವನು ಬರ್ರಿ. ಸರ್, ಶಂಕರಪ್ಪ ಎಲ್ಲದಾನ್ರಿ ಈಗ?
ಅಡ್ಮಿಟ್ ಆಗ್ಯಾನ್ರಿ ದವಾಖಾನ್ಯಾಗ್ರಿ.
ಯಾವ ದವಾಖಾನ್ಯಾಗ್ರಿ?
ಅದ ಸರ್ಕಾರ ದವಾಖಾನ್ಯಾಗ್ರಿ.
ಯಾರ್ ಬಿಟ್ಟು ಬಂದಾರ ಇವನ?
ತಾನ ಹೋಗ್ಯಾನ್ರಿ ಎದ್ರಿ.
ತಾನೀಗೇನನ್ರಿ?
ಹಾ ರೀ.
ಈಗ ಎಲ್ಲಿ ಸಿಗ್ತಾನ್ರಿ ಅವ?
ದವಾಖಾನ್ಯಾಗ್ರಿ. ಗೋವಾ ಬೀಚ್ನಾಗ ಸಿಗ್ತಿರ್ಬೇಕ್ರಿ. ಎಲ್ಲಿ ಸಿಗ್ತಾರ್ರಿ? ದವಾಖಾನ್ಯಾಗ ಸಿಗ್ತಾರ್ರಿ.
ದವಾಖಾನ್ಯಾಗ ತಾನಿಲ್ಲ. ಈಗ ಶಂಕರಪ್ಪನ ತುಡು ಮಾಡಿದವ್ರ ಯಾರ್ರಿ?
ಅಲ್ಲಮ್ಮ ಓಣ್ಯಾಗ ಒಬ್ಬ ಸಾವ್ಕಾರ ಭಾಳ ಸಾವ್ಕಾರ ಅದಾರ್ರಿ. ಅವ್ರ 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 ತುಡು ಮಾಡ್ಯಾರ.
ಸಾವ್ಕಾರ ತುಡು ಮಾಡ್ಯಾನ?
ಹಾ ರೀ.
ಈಗ ಸಾವ್ಕಾರ ತುಡು ಮಾಡ್ಯಾನಂತೆ. ಎಂತ ಸಾವ್ಕಾರ, ಎಂತ ಹಳ್ಕಟ್ ಹಚ್ಕೊಂಡಿರ್ಬಾರ್ದವ ನೋಡೋನು ಬರ್ರಿ. ಹ್ಮ್ ಮನಿ ಹಂಗ ಎಲ್ಲೈತ ಅವಂದ?
ಒಂದು ಮನಿ ಹೆಂಗ್ರಿ? ದವಾಖಾನೆ ಅಡ್ಮಿಟ್ ಆಗ್ಯಾನ್ರಿ.
ಏ ಅವನು ನಿಮ್ಮ ಮಾಲಕ.
ಮಾಲಕ್ರಿ.
ಹಾ,
ಅವ್ನ್ ಬಾಷ ಬೇಷ ದೂರ ಐತ್ರಿ.
ಹಂಗ ಹೋಗುದಿನ ಗಾಡಿ ಐತತ್ಲ, ಹತ್ತ ಗಾಡಿ ಮ್ಯಾಗ.
ನಮ್ ಗಾಡಿ ಐತಲ್ರಿ. ಹಾ, ಚಾಲೂ ಮಾಡ ಗಾಡಿ.
ಏ ಬಂದಿತ್ತೇನೆ ಸಾವ್ಕಾಸ.
ಸಾಕಾಸಲೇ.
ಏ ಹತ್ತ ಹತ್ತ ಗಾಡಿ ಮ್ಯಾಗ ಹತ್ತ ಹತ್ತು ಕಾಲ್ ಹಾಕು.
ಇಲ್ಲ ಅಲ್ಲಿ ಚಾಲನ ಆಗವಲ್ತ್ರಿ. ಏ ಹಚ್ಚ.
ಹ್ಮ್ ಹತ್ತು ಹೊಡಿ ಹೊಡಿ.
ಚಾಲನ ಆಗವಲ್ತ್ರಿ. ಆ, ಆ, ಏನಾದ್ರಿ?
ಏ ಒಂದು ಮೀಟರ್ ಅಳಕತ್ತ ನಾಲ್ಕು ಗೊತ್ತ ಸರಿ.
ಇಲ್ಲ, ಯಾ-
ಹಂಗ ರೇಸ್ ಗತ್ತಂಗ ನಿಂಗ ಹಿಡಿಯವನ್ನ ಗತ್ತಂಗಿಲ್ಲ.
ಯಪ್ಪ, ಹೇಳಕ್ಕಾಗವಲ್ತ ಬರ್ಲಿ, ನಾವು ಅಡ್ಮಿಟ್ ಹಾಕೀವಿ.
ಹಾ, ಬಂದ್ ಮಾಡ.
ಯಪ್ಪ, ಗಾಡಿ ಸ್ಲೋ ಹೊಡಿಯೋತ್ ನಾಲ್ಕನೇ ಗೇರ್ ಆರನೇ ಗೇರ್ ಹಾಕಿ ಹೊಡ್ದಾರ ಯಪ್ಪ. ಅವ್ನ್ ಬದ್ಲಿ ನಾವು ಅಡ್ಮಿಟ್ ಆದ್ವಿ ಯಪ್ಪ.
ಎಬಸ್ ಬರ್ರು ಯಪ್ಪ, ನಾನು ಎಬಸ್ ಬರ್ರು, ಎಬಸ್ ಬರ್ರು, ಬರ್ರು ಬರ್ರಿ,
ಯಪ್ಪ,
ಎಬಸ್ ಬರ್ರು. ಹೌದು, ನಮ್ಮ ಎಲ್ಲ ಹೋದ್ ಬಿಚ್ಚಕ್ಲಾದು ಬರ್ರಿ. ನಾಲ್ಕು ಗೇರ್ನೆ ಹೊಡಿಬೇಕು ನಂದೈತಿಲ್ಲ ನಿಂಗ.
ಯಾರು ಕೇಳಿಲ್ರಿ?
ಯಾವತ್ತಿದ್ದು ಆರನೇ ಗೇರ್ನ್ಯಾಗ ಸಣ್ಣ ಕ್ಲಚ್ ಬಿಡ್ಕೊಂಡು ಮಾಡ್ಬೇಕು, ಗೊತ್ತೈತನ? ಹಾ, ಡ್ರನ್ ಡ್ರನ್ ಮಾಡು.
ಪಾಟ ಮ್ಯಾಗ ಬಂದ ಅಲ್ಲಿ ಕಾಲು ಆಗೈತೆ, ಅಡ್ಮಿಟ್ ಆಗೈತೆ.
ಇಬ್ಬರು ನಡ್ಕೋ
ಅವ್ನ ಅವನಂಗೆ ನಾವು ಅಡ್ಮಿಟ್ ಆಗೋಣ.
ಗಾಡ್ಕೋತ ಬಂದಾರ್ರಿ.
ಸಾಕು ನಾವು. ಗಾಡಿ ಸ್ಲೋ ಹೊಡಿ ಅಂತ ಹೇಳಿ ನಾನು ಎಲ್ಲ ಸಾಮಾನು ಮುಚ್ಚಾಕತ್ತಾವ. ನಾವು ಏನ್ ಮಾಡ್ಸಾಕ ಸಾಮಾನು?
ನಮ್ಮ ನೋಸತಾವು ಇಲ್ಲೇ ಮಾಡಲ್ಲ ಐತಲ್ಲ.
ಹಾ, ಇಲ್ಲ ಮಾಡು. ಹಾ,
ನಮಸ್ಕಾರ ರೀ, ನಮಸ್
ಅಲ್ಲಿ ಅಲ್ಲಿ ವಿಡಿಯೋ ಮಾಡೋದ ಹಂಡ್ರೆಡ್
ಏ ಗಂಡ ಕಪ್ಪಿಸಿ ಕಾಣ ಕಾಲ್ತಾನೆ ಸುಮ್ ನೋಡಿರ್ತೀರಿ.
ಬಿತ್ತು ನೋಡ.
ನಾ ಹೊಕ್ಕು ನಾನೇನ ಹೋಗ್ ನಾನ ಸುಮ್ಮ
ಏ ಇಲ್ಲ ಇಲ್ಲ, ಏ ಬೇಡ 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 ಬೇಡ. ಬಿತ್ ನೋಡಿ ಶಟ್ ಪಟ್ಟ
ಸುಮ್ಮನೆ ಅಂದ್ರು ಯಪ್ಪ, ವಿಡಿಯೋ ಮಾಡಾತ್ ಇಲ್ಲಿ ಹನಿಗೆದ್ದು ತಂದಿರೇನ?
ಇಲ್ರಿ ಇಲ್ರಿ.
ಇಲ್ಲ, ಅನ್ನ ಕೊಡ್ತೀನಿ. ನಮಸ್ಕಾರ ನಮಸ್ಕಾರ. ನಾವೀಗ ಗೌಡ್ರ ಮನಿಗ್ ಹೊಂಟಿವ್ರಿ. ಅವ ತುಡುಗ್ ಮಾಡಿದ ಒಂದ್ ಹೆಸರು ಗೊತ್ತೈತ್ರಿ. ಅವ್ ಯಾರತ್ ಗೊತ್ತಿಲ್ಲ, ಹಳ್ಕಟ್ ಬಾಡ್ಯ ಆದ್ರೂ ನೋಡ್ಕೊಂಡ್ ಬರೋಣ ಬರ್ರಿ.
ಏನ್ ತುಡು ಮಾಡೇನ್ರಿ?
ತೆಂಗಿನಕಾಯಿ ಮ್ಯಾಗಿನ ಟಣ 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 ಟಣ. ನಡ್ರಿ ನೋಡ್ರಿ, ಅವ್ ಮ್ಯಾಗಿನ ತುಡು ಮಾಡ್ಕೊಂಡ್ ಬಂದಾನ ತೋರಿ.
ಯಾಕಿಲ್ರಿ ತೆಂಗಿನಕಾಯಿ?
ಬರ್ರಿ ಬರ್ರಿ.
ಬರ್ರಿ.
ನಮಸ್ಕಾರ. ಇಲ್ಲಿದ್ದಂತ ಸಾವ್ಕಾರ ಓಡೋಗ್ಯಾನ್ರಿ. ಅವ್ನ್ ಹೆಂಗ್ ಓಡೋಗ್ಯಾನ್ ಗೊತ್ತಿಲ್ರಿ. ಹೆಂಗ್ ಓಡೋಗ್ಯಾನ ಅಂತ ಕಾಲಿಲೆ ಟಣ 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 ಅಂತ ಓಡೋಗ್ಯಾನ್ರಿ. ಸಾಕೋ ಸಾಕಪ್ಪ, ನೀ ಬಡ್ಸೋನ್ ಗಿದ್ದಿ ಬಂದ್ ಮಾಡ, ವಿಡಿಯೋ ಮಾಡ ಅಂತ ಇಲ್ಲ. ನಮಸ್ಕಾರ ರೀ, ನಮಸ್ಕಾರ ರೀ. ಇಲ್ಲಿ ವಿಡಿಯೋ ಮಾಡತ್ತೀವ್ರಿ. ಇಲ್ಲಿ ಇಲ್ಲಿ ಟಕ್ಕೊಂದಿದ್ರಿ ಅವ ಗೌಡ ಈಗ ಓಡೋಗ್ಯಾನ್ರಿ. ಹೆಂಗ್ ಓಡೋಗ್ಯಾನ ಅಂತ ನಮಗೂ ಗೊತ್ತಿಲ್ರಿ. ಸರಿ ಕಡೆ ಸರಿ ಕಡೆ.
ಏ ಕನ್ಸರಿ.
ಹಾ, ನಮಸ್ಕಾರ ರೀ, ನಮಸ್ಕಾರ ರೀ. ಈಗ ಏನ್ ಅಡ್ಡಾಡ್ ಬರ್ತೀರೋ ಯಪ್ಪ ನೀವ? ನಿಮ್ ಪೇಮೆಂಟ್ ಏನ್ ಹಂಗ ಕೊಡ್ತೀರ ಬೈ ಕಡೆ?
ಅಣ್ಣ, ನನಗೆ ಎಲ್ಲಿ ಪೇಮೆಂಟ್ ಕೊಟ್ಟಿಪ್ಪ ನೀನು? ಮೂರ್ ಮೂರ್ ತಿಂಗಳಿಗೆ ಪೇಮೆಂಟ್ ಎಲ್ಲಿ ಕೊಟ್ಟಿನಿ?
ಏ ಕೊಟ್ಟನ್ ಕೊಟ್ಟನ್ಲ.
ಅವು ಶಂಕರಪ್ಪ ಸಿಗಂಗಿಲ್ಲ ಅಲ್ಲಿ ಸಾವುಕಾರ.
ಕೊಡ್ತನೋ ನೀ ಕೊಡ್ತಾನ ಪೇಮೆಂಟ್ ಇಲ್ಲ, ಕೊಡ್ತಾನ, ಅಂಜಾಕ್ ಹೋಗ್ಬೇಡ ಆತಲ್ಲ.
ಮತ್ ಸಾಹೇಬ್, ನಂಗಾದ್ರ ಮೂರ್ ತಿಂಗಳ ಅಡ್ವಾನ್ಸ್ ಕೊಟ್ಟಿರಲ್ರಿ ಪೇಮೆಂಟ್.
ನಿಮ್
ಆ ಇವಂಗಾರ ಮೂರ್ ತಿಂಗಳ ಅಡ್ವಾನ್ಸ್ ಕೊಟ್ರಿ, ನನಗಾರ ಕೊಡಂಗಿಲ್ಲ ಯಾಕ್ರಿ?
ಏ ಮಾರ ಕೊಡ್ತಂಗಪ್ಪ.
ಏ, ನೀವ್ ಯಾವ ಕೊಡ್ತೀರಿಪ್ಪ?
ಏ ಕೊಡ್ತನು.